ನಮಸ್ಕಾರ ಸ್ನೇಹಿತರೆ, GCV ಚಾನಲ್ಗೆ ನಿಮಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ನಮ್ಮ ಸೂಕ್ಷ್ಮ ಶರೀರದಲ್ಲಿ ಇರುವ ಎರಡನೆಯ ಚಕ್ರವಾದ ಸ್ವಾಧಿಷ್ಠಾನ ಚಕ್ರದ ಧ್ಯಾನ ಮಾಡುತ್ತಿದ್ದೇವೆ. ಈ ಚಕ್ರವು ಆರೆಂಜ್ ಕಲರ್ನಲ್ಲಿ ಇರುತ್ತದೆ. ಇದು ನಮ್ಮ ಬೆನ್ನು ಮೂಳೆಯಲ್ಲಿ ಹೊಕ್ಕಳಿನಿಂದ 2 ಇಂಚು ಕೆಳಗೆ ಇರುತ್ತದೆ. ಈ ಚಕ್ರವು ಬ್ಲಾಕ್ ಆಗಿದ್ದರೆ ಸಾಮಾನ್ಯವಾಗಿ ಈ ರೀತಿಯ ದೈಹಿಕ ಮತ್ತು ಮಾನಸಿಕ ಸಮಸ್ಯೆಗಳು ಬರುತ್ತವೆ. ದೈಹಿಕ ಸಮಸ್ಯೆಗಳು: ಮೂತ್ರದ ಸಮಸ್ಯೆಗಳು, ಮೂತ್ರಪಿಂಡದ ಸೋಂಕುಗಳು, ಕೆಳ ಬೆನ್ನು ನೋವು, ಅಂಡಾಶಯದ ಚೀಲಗಳ ಸಮಸ್ಯೆ, ಅನಿಯಮಿತ ಮುಟ್ಟಿನ ಸಮಸ್ಯೆ, ಬಂಜೆತನ, ಶಕ್ತಿಹೀನತೆ, ಆಯಾಸ, ಕಡಿಮೆ ಕಾಮಾಸಕ್ತಿ. ಮಾನಸಿಕ ಸಮಸ್ಯೆಗಳಾದ ಅಪರಾಧಿ ಭಾವನೆ, ದುರಾಸೆ, ಕ್ರೋಧ, ಅನುಮಾನ, ಉದ್ರೇಕ, ನಿರಾಶೆ, ಸೃಜನಶೀಲತೆಯ ಕೊರತೆ, ಭಾವನೆ ಅಥವಾ ಬಯಕೆಯನ್ನು ವ್ಯಕ್ತಪಡಿಸಲು ಅಸಮರ್ಥತೆ. ನೀವು ನಿಮ್ಮ ದೇಹ ಸಹಕರಿಸಿದರೆ ಧ್ಯಾನದ ಜೊತೆಗೆ ಇಲ್ಲಿ ಹೇಳುವ ಯೋಗಾಸನದ ಅಭ್ಯಾಸ ದಿನವೂ ಮಾಡಿದರೆ ಅದು ನಿಮಗೆ ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ಸ್ವಾಧಿಷ್ಠಾನ ಚಕ್ರದ ಬ್ಲಾಕೇಜ್ ನಿವಾರಣೆಗೆ ಸಹಾಯ ಮಾಡುತ್ತದೆ. ನೀವು ಯೋಗ ಮಾಡುವುದಾದರೆ ಅದಕ್ಕೆ ಇದೇ ಸಮಯ ಎಂದು ಏನೂ ಇಲ್ಲ. ಆದರೆ ಊಟವಾದ ಕೂಡಲೇ ಅಥವಾ ತುಂಬ ಹಸಿವಿನಲ್ಲಿ ಇರುವಾಗ, ಜ್ವರ ಬಂದಾಗ ಯೋಗ ಮಾಡಲು ಹೋಗಬೇಡಿ. ಮತ್ತು ಯೋಗ ಮಾಡುವಾಗ ನಿಮಗೆ ದೈಹಿಕವಾಗಿ ನೋವು ಅನ್ನಿಸಿದರೆ ಅತಿಯಾಗಿ ಕಷ್ಟಪಟ್ಟು ಆಸನ ಹಾಕಲು ಹೋಗದೆ ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ಯೋಗಾಸನದ ಅಭ್ಯಾಸ ಮಾಡಿ. ನೆನಪಿರಲಿ, ದಿನವೂ ಯೋಗದ ಅಭ್ಯಾಸ ಮಾಡುತ್ತಾ ಮಾಡುತ್ತಾ ನಿಮ್ಮ ದೇಹ ಯೋಗಕ್ಕೆ ಸುಲಭವಾಗಿ ಸ್ಪಂದಿಸುತ್ತದೆ. ಆದರೆ ಆರಂಭದಲ್ಲಿ ನಿಮ್ಮಿಂದ ಎಷ್ಟು ಸಾಧ್ಯವೋ, ಯಾವ ಯೋಗಾಸನ ಮಾಡಲು ನಿಮಗೆ ಸಾಧ್ಯವೋ ಅದನ್ನು ಮಾತ್ರ ಅಭ್ಯಾಸ ಮಾಡಿ. ಯೋಗಾಸನ ಬೆಳಿಗ್ಗೆ ಎದ್ದ ಕೂಡಲೇ ಸ್ನಾನ ಮಾಡಿ ಯೋಗ ಮಾಡುವುದು ಒಳ್ಳೆಯದು. ಅಥವಾ ಊಟವಾದ 2 ಅಥವಾ 3 ಗಂಟೆಯ ನಂತರ ಅಥವಾ ಊಟಕ್ಕಿಂತ 2 ಗಂಟೆ ಮುಂಚೆ ಈ ಯೋಗದ ಅಭ್ಯಾಸ ಮಾಡಿ. ಗರ್ಭಿಣಿಯರು ಮತ್ತು ತುಂಬಿದ ಹೊಟ್ಟೆಯಲ್ಲಿ ಇದ್ದಾಗ ಯೋಗ ಮಾಡುವುದು ಒಳ್ಳೆಯದಲ್ಲ. ಪರಿಣಾಮಕಾರಿ ಫಲಿತಾಂಶಕ್ಕೆ ಧ್ಯಾನವನ್ನು ಬೆಳಿಗ್ಗೆ ಮತ್ತು ಸಂಜೆ ದಿನಕ್ಕೆ 2 ಬಾರಿ 41 ದಿನಗಳ ಕಾಲ ಅಭ್ಯಾಸ ಮಾಡಿ. ನಿಮಗೆ ಯೋಗ ಮಾಡಲು ಆಗದಿದ್ದರೆ ಚಿಂತಿಸಬೇಡಿ. ಕೇವಲ ಧ್ಯಾನದ ಅಭ್ಯಾಸ ಮಾಡಿದರೂ ಅದು ನಿಮ್ಮ ಅನಾರೋಗ್ಯ ಸಮಸ್ಯೆಗಳನ್ನು ಗುಣಮಾಡಲು ಸಹಾಯ ಮಾಡುತ್ತದೆ. ಸ್ವಾಧಿಷ್ಠಾನ ಚಕ್ರದ ಬ್ಲಾಕೇಜ್ ನಿವಾರಣೆಗೆ ಈ ಯೋಗಾಸನಗಳು ನಿಮಗೆ ಸಹಾಯ ಮಾಡುತ್ತವೆ. ಬಾಲಾಸನ, ಭುಜಂಗಾಸನ, ಸೇತುಬಂಧ ಸರ್ವಾಂಗಾಸನ, ಮರ್ಜರಿಯಾಸನ, ಉಷ್ಟ್ರಾಸನ, ಆನಂದ ಬಾಲಾಸನ ಮತ್ತು ಸೂರ್ಯ ನಮಸ್ಕಾರದ ಅಭ್ಯಾಸ.
ಈ ಸ್ವಾಧಿಷ್ಠಾನ ಚಕ್ರದ ಧ್ಯಾನದ ಮೂಲಕ ನೀವು ಸ್ವಾಧಿಷ್ಠಾನ ಚಕ್ರದ ಬ್ಲಾಕೇಜ್ ನಿವಾರಣೆ ಮಾಡಿಕೊಂಡರೆ ಇದರಿಂದ ನಿಮ್ಮ ದೇಹಕ್ಕೆ ಶಕ್ತಿ ಹರಿಯಲ್ಪಟ್ಟು ನಿಮ್ಮ ಇಂದ್ರಿಯಗಳ ಮೇಲೆ ನಿಮಗೆ ನಿಯಂತ್ರಣ ಸಿಗುತ್ತದೆ. ಇದು ನಿಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಸಮಸ್ಯೆಗಳನ್ನು ಗುಣಮಾಡಲು ಸಹಾಯ ಮಾಡುತ್ತದೆ. ಇದರ ಜೊತೆಗೆ ನಿಮ್ಮಲ್ಲಿ ಕರುಣೆ, ಪ್ರೀತಿ ಜಾಸ್ತಿಯಾಗುತ್ತದೆ. ಇತರರ ಮೇಲೆ ಪ್ರೀತಿ, ಅನುರಾಗವೂ ಸಹ ನಿಮ್ಮಲ್ಲಿ ಜಾಸ್ತಿಯಾಗುತ್ತದೆ ಹಾಗೂ ಸ್ನೇಹಪೂರ್ವಕವಾಗಿ ಜೀವಿಸಲು ಇದು ನಿಮಗೆ ಸಹಾಯ ಮಾಡುತ್ತದೆ. ಈ ಸ್ವಾಧಿಷ್ಠಾನ ಚಕ್ರದ ಬೀಜ ಮಂತ್ರ ವಂ. ಈ ಸ್ವಾಧಿಷ್ಠಾನ ಚಕ್ರದ ಅಂಶ ನೀರು ಮತ್ತು ಬಣ್ಣ ಆರೆಂಜ್. ದಿನವೂ ಧ್ಯಾನ ಮಾಡುವವರು ಈ ವಿಡಿಯೋ ಆರಂಭದಲ್ಲಿ ಹೇಳಿದ ವಿವರಣೆ ಫಾರ್ವರ್ಡ್ ಮಾಡಿ ನೇರವಾಗಿ ಧ್ಯಾನ ಮಾಡಲು ಆರಂಭಿಸಿ. ಈ ಧ್ಯಾನವನ್ನು ನೀವು 41 ದಿನಗಳ ಕಾಲ ಕನಿಷ್ಠ ಒಂದು ಬಾರಿ ಅಭ್ಯಾಸ ಮಾಡಿ. ಒಂದು ವೇಳೆ ಈ ಧ್ಯಾನವು ನಿಮಗೆ ಇಷ್ಟವಾದರೆ 41 ದಿನಗಳ ನಂತರವೂ ಅಭ್ಯಾಸ ಮಾಡಿ. ದಿನವೂ ನೀವು ಆರಂಭದಲ್ಲಿ ಇರುವ ವಿವರಣೆಯನ್ನು ಕೇಳುವುದು ಬೇಡ ಎಂದರೆ ವಿಡಿಯೋ ಫಾರ್ವರ್ಡ್ ಮಾಡಿ ನೇರವಾಗಿ ಧ್ಯಾನವನ್ನು ಅಭ್ಯಾಸ ಮಾಡಿ. ಈ ಧ್ಯಾನವನ್ನು ಮಾಡಲು ಇಚ್ಛಿಸುವವರು ಈ ಧ್ಯಾನದ ಅಭ್ಯಾಸವನ್ನು ಮಾಡಿ. ಸರಿ, ಈಗ ನಾವು ಧ್ಯಾನವನ್ನು ಆರಂಭ ಮಾಡೋಣ. ಮೊದಲು ನೀವು ಪ್ರಶಾಂತವಾದ ಸ್ಥಳವನ್ನು ಆಯ್ಕೆ ಮಾಡಿ. ಈ 20 ನಿಮಿಷ ಧ್ಯಾನ ಮಾಡುವ ಸಮಯದಲ್ಲಿ ಈ ಧ್ಯಾನಕ್ಕೆ ಯಾವುದೇ ತೊಂದರೆ ಬಾರದ ರೀತಿ ನೋಡಿಕೊಳ್ಳಿ. ಹೊರಗಿನ ಶಬ್ದ, ಗಲಾಟೆ ಇದ್ದರೂ ಅದರ ಕಡೆ ನಿಮ್ಮ ಗಮನ ಹರಿಸದೆ ನಿಮ್ಮ ಗಮನವನ್ನು ಧ್ಯಾನದ ಮೇಲೆ ತನ್ನಿ. ನಿಮ್ಮ ಸಂಪೂರ್ಣ ಗಮನವನ್ನು ನಿಮ್ಮ ದೇಹದ ಮೇಲೆ ಮತ್ತು ಧ್ಯಾನದ ಮೇಲೆ ತಂದು ಕದಲದೆ ನಿಶ್ಚಲವಾಗಿ ಧ್ಯಾನವನ್ನು ಅಭ್ಯಾಸ ಮಾಡಿದರೆ ಅದು ಹೆಚ್ಚು ಪರಿಣಾಮಕಾರಿಯಾಗಿ ಇರುತ್ತದೆ. ನಿಮ್ಮ ಕಾಲುಗಳನ್ನು ಮಡಚಿಕೊಂಡು ಕುಳಿತುಕೊಳ್ಳಿ. ಕಾಲು ಮಡಚಿ ಕುಳಿತುಕೊಳ್ಳಲು ಆಗದೇ ಇದ್ದರೆ ನಿಮಗೆ ಅನುಕೂಲವಾಗುವ ರೀತಿ ಅನುಕೂಲವಾಗುವ ಆಸನದಲ್ಲಿ ಕುಳಿತುಕೊಳ್ಳಿ. ನಿಮಗೆ ಇಷ್ಟವಾದ ಮುದ್ರೆಯನ್ನು ಅಥವಾ ವರುಣ ಮುದ್ರೆ, ಉಷಾಸ್ ಮುದ್ರೆ ಅಥವಾ ಚಿನ್ ಮುದ್ರೆ ಹಾಕಿಕೊಳ್ಳಿ. ಧ್ಯಾನವನ್ನು ಆರಂಭ ಮಾಡೋಣ. ನಿಮ್ಮ ಕಣ್ಣುಗಳನ್ನು ನಿಧಾನವಾಗಿ ಮುಚ್ಚಿಕೊಳ್ಳಿ ಸ್ನೇಹಿತರೆ. ನೀವು ದೀರ್ಘವಾದ ಉಸಿರಾಟ ಮಾಡುತ್ತಾ ನಿಮ್ಮ ಗಮನವನ್ನು ಸ್ವಾಧಿಷ್ಠಾನ ಚಕ್ರದ ಮೇಲೆ ತನ್ನಿ. ನಿಮ್ಮ ಶರೀರದಲ್ಲಿ ಸ್ವಾಧಿಷ್ಠಾನ ಚಕ್ರ ಇರುವ ಸ್ಥಳ ನಿಮ್ಮ ಬೆನ್ನು ಮೂಳೆಯಲ್ಲಿ, ನಿಮ್ಮ ಹೊಕ್ಕಳಿನ ಕೆಳಭಾಗದಲ್ಲಿ, ಎಂದರೆ ನಿಮ್ಮ ಜನನಾಂಗ ಮತ್ತು ನಿಮ್ಮ ಹೊಕ್ಕಳಿನ ಮಧ್ಯಭಾಗದಲ್ಲಿ ಸ್ವಾಧಿಷ್ಠಾನ ಚಕ್ರ ಇರುತ್ತದೆ. ಅಲ್ಲಿಗೆ ನಿಮ್ಮ ಗಮನವನ್ನು ಹರಿಸಿ. ನಿಮ್ಮ ಫೋಕಸ್ ಎಲ್ಲ ಸ್ವಾಧಿಷ್ಠಾನ ಚಕ್ರದ ಮೇಲೆ ತಂದು ನಿಮ್ಮ ದೇಹ ನೀರಿನಲ್ಲಿ ಇದೆ ಎನ್ನುವ ರೀತಿ ಮನದಲ್ಲಿ ಭಾವಿಸಿ. ನೀವು ನೀರಿನಲ್ಲಿ ಇದ್ದ ಹಾಗೆ ಭಾವಿಸಿ ನಿಮ್ಮ ಗಮನವನ್ನು ಸ್ವಾಧಿಷ್ಠಾನ ಚಕ್ರದ ಮೇಲೆ ತನ್ನಿ.
ನೀವು ಉಸಿರನ್ನು ತೆಗೆದುಕೊಳ್ಳುವಾಗ ನಿಮ್ಮ ದೇಹದಲ್ಲಿ ಪ್ರತಿ ಕಣಗಳು ಆ ವಿಶ್ವದ ಶಕ್ತಿಯನ್ನು ಪಡೆಯುತ್ತಿವೆ ಎಂದು ನಿಮ್ಮ ಮನದಲ್ಲಿ ಭಾವಿಸಿ. ನಿಮ್ಮ ದೇಹದ ಪ್ರತಿ ಕಣಕ್ಕೂ ಸಹ ಆ ವಿಶ್ವದ ಶಕ್ತಿಯು ಹೋಗುತ್ತಿದೆ ಎಂದು ಭಾವಿಸಿ. ನೀವು ಉಸಿರನ್ನು ಹೊರಗೆ ಬಿಡುವಾಗ ನಿಮ್ಮಲ್ಲಿ ಇರುವ ನೆಗೆಟಿವ್ ಎನರ್ಜಿ, ಸ್ಟ್ರೆಸ್, ಆತಂಕ ಮತ್ತು ಭಯ ನಿಮ್ಮ ಉಸಿರಿನ ಮೂಲಕ ಹೊರಹಾಕಿ. ಹೀಗೆ ಮನದಲ್ಲಿ ಭಾವಿಸುತ್ತಾ 5 ಬಾರಿ ನೀವು ಉಸಿರಾಟವನ್ನು ಮಾಡಿ. ಉಸಿರನ್ನು ತೆಗೆದುಕೊಳ್ಳುವಾಗ ವಿಶ್ವಶಕ್ತಿಯನ್ನು ನಿಮ್ಮ ದೇಹದ ಪ್ರತಿ ಕಣಗಳಿಗೆ ಸ್ವೀಕಾರ ಮಾಡಿದ ರೀತಿ, ಉಸಿರು ಹೊರಗೆ ಬಿಡುವಾಗ ನಿಮ್ಮ ಎಲ್ಲ ನೆಗೆಟಿವ್ ಎನರ್ಜಿ ಹೊರಗೆ ಬಿಟ್ಟ ರೀತಿ ಭಾವಿಸುತ್ತಾ 5 ಬಾರಿ ಈಗ ನಾವು ಉಸಿರಾಟವನ್ನು ಮಾಡೋಣ. ದೀರ್ಘವಾದ ಉಸಿರನ್ನು ತೆಗೆದುಕೊಳ್ಳಿ. ನಿಧಾನವಾಗಿ ಉಸಿರನ್ನು ಹೊರಗೆ ಬಿಡಿ. ಮತ್ತೊಮ್ಮೆ ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ಳಿ. ನಿಧಾನವಾಗಿ ಉಸಿರನ್ನು ಹೊರಗೆ ಬಿಡಿ. ಉಸಿರನ್ನು ತೆಗೆದುಕೊಳ್ಳುವಾಗ ವಿಶ್ವಶಕ್ತಿ ನಿಮ್ಮ ದೇಹದ ಪ್ರತಿ ಕಣಕ್ಕೆ ಸ್ವೀಕಾರ ಮಾಡಿದ ರೀತಿ ಭಾವಿಸಿ. ಉಸಿರು ಹೊರಗೆ ಬಿಡುವಾಗ ನಿಮ್ಮ ಎಲ್ಲ ನೆಗೆಟಿವ್ ಎನರ್ಜಿ, ಭಯ, ಆತಂಕವನ್ನು ಹೊರಗೆ ಬಿಟ್ಟ ರೀತಿ ಭಾವಿಸಿ. ಮತ್ತೊಮ್ಮೆ ದೀರ್ಘವಾದ ಉಸಿರನ್ನು ತೆಗೆದುಕೊಳ್ಳಿ. ನಿಧಾನವಾಗಿ ಉಸಿರನ್ನು ಹೊರಗೆ ಬಿಡಿ. ಮತ್ತೊಮ್ಮೆ ದೀರ್ಘವಾದ ಉಸಿರನ್ನು ತೆಗೆದುಕೊಳ್ಳಿ. ನಿಧಾನವಾಗಿ ಉಸಿರನ್ನು ಹೊರಗೆ ಬಿಡಿ. ಮತ್ತೊಮ್ಮೆ ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ಳಿ. ನಿಧಾನವಾಗಿ ಉಸಿರನ್ನು ಹೊರಗೆ ಬಿಡಿ. ನೀವು ನೀರಿನಲ್ಲಿ ಇದ್ದ ಹಾಗೆ ಭಾವಿಸಿ. ನಿಮ್ಮ ಗಮನವನ್ನು ಸ್ವಾಧಿಷ್ಠಾನ ಚಕ್ರದ ಮೇಲೆ ತನ್ನಿ. ಅಲ್ಲಿ ಆರೆಂಜ್ ಬಣ್ಣದ ಒಂದು ಚೆಂಡು ಅಥವಾ ಬಾಲ್ ಆಕೃತಿ ತಿರುಗುತ್ತಾ ಇರುವಂತೆ ಮತ್ತು ಆ ಆರೆಂಜ್ ಬಣ್ಣದ ಬಾಲ್ನಿಂದ ವಿಶೇಷವಾದ ಒಂದು ಶಕ್ತಿಯು ನಿಮ್ಮ ದೇಹದಲ್ಲಿ ಹರಿಯುತ್ತಾ ಇರುವಂತೆ ಮನದಲ್ಲಿ ಭಾವಿಸಿ.
ನಿಮ್ಮ ಗಮನವನ್ನು ಸ್ವಾಧಿಷ್ಠಾನ ಚಕ್ರದ ಮೇಲೆ ಇರಿಸಿ. ನಾನು ಇಲ್ಲಿ ಹೇಳುವ ದೃಢೀಕರಣಗಳನ್ನು ಮನದಲ್ಲಿ ಹೇಳಿಕೊಳ್ಳುತ್ತಾ ನಿಮ್ಮ ಗಮನವನ್ನು ಸ್ವಾಧಿಷ್ಠಾನ ಚಕ್ರದ ಮೇಲೆ ಇರಿಸಿ. ದೃಢೀಕರಣಗಳು: ನನ್ನನ್ನು ನಾನು ಪ್ರೀತಿಸುತ್ತೇನೆ. ನನ್ನಲ್ಲಿ ಪೂರ್ಣತೆ ಇದೆ. ನಾನು ಸೃಜನಶೀಲ ವ್ಯಕ್ತಿ. ನಾನು ಹೇಗೆ ಇದ್ದೇನೋ ಹಾಗೆಯೇ ನನ್ನನ್ನು ನಾನು ಪ್ರೀತಿಸುತ್ತೇನೆ. ನಾನು ನನ್ನ ದೇಹವನ್ನು ಪ್ರೀತಿಸುತ್ತೇನೆ. ನಾನು ನನ್ನ ದೇಹವನ್ನು ಗೌರವಿಸುತ್ತೇನೆ. ನನ್ನ ಭಾವನೆಗಳನ್ನು ನಾನು ನಂಬುತ್ತೇನೆ. ನಾನು ಕೋಮಲ ಸ್ವಭಾವದ ವ್ಯಕ್ತಿ. ನನ್ನಲ್ಲಿ ಆತ್ಮೀಯತೆ ಇದೆ. ನಾನು ಸಂತೋಷವನ್ನು ಅನುಭವಿಸಲು ಅರ್ಹನಿದ್ದೇನೆ. ನನ್ನಲ್ಲಿ ಇಂದ್ರಿಯಗಳ ಆರೋಗ್ಯ ತುಂಬಾ ಚೆನ್ನಾಗಿದೆ. ನನ್ನ ದೇಹವು ಶಕ್ತಿವಂತ ಮತ್ತು ಆರೋಗ್ಯವಂತವಾಗಿದೆ. ನಾನು ಸಂತೋಷ ಮತ್ತು ಸುಖವನ್ನು ಅನುಭವಿಸಲು ಮುಕ್ತನಾಗಿದ್ದೇನೆ. ಈಗ ನಿಮ್ಮ ಉಸಿರಿನ ಮೇಲೆ ಗಮನವನ್ನು ತನ್ನಿ. ಅದರ ಜೊತೆಗೆ ನಿಮ್ಮ ಗಮನವನ್ನು ಸ್ವಾಧಿಷ್ಠಾನ ಚಕ್ರದ ಮೇಲೆ ಇರಿಸಿ. ಈಗ ನಾವು ಸಹಜವಾದ ಉಸಿರಾಟ ಮಾಡೋಣ. ಈಗ ನೀವು ಸಹಜವಾದ ಉಸಿರನ್ನು ತೆಗೆದುಕೊಳ್ಳಿ. ನಿಧಾನವಾಗಿ ಉಸಿರನ್ನು ಹೊರಗೆ ಬಿಡಿ. ಈಗ ಮತ್ತೊಮ್ಮೆ ನೀವು ಉಸಿರನ್ನು ತೆಗೆದುಕೊಳ್ಳಿ. ನಿಧಾನವಾಗಿ ಉಸಿರನ್ನು ಹೊರಗೆ ಬಿಡಿ. ಈಗ ಮತ್ತೊಮ್ಮೆ ಉಸಿರನ್ನು ತೆಗೆದುಕೊಳ್ಳಿ. ನಿಧಾನವಾಗಿ ಉಸಿರನ್ನು ಹೊರಗೆ ಬಿಡಿ. ಈಗ ಮನದಲ್ಲಿ ಸ್ವಾಧಿಷ್ಠಾನ ಚಕ್ರದಿಂದ ಆರೆಂಜ್ ಬಣ್ಣದ ಎನರ್ಜಿ ಹೊರಬಂದು ನಿಮ್ಮ ದೇಹದಲ್ಲಿ ಇರುವ ಪ್ರತಿಯೊಂದು ಕಣದಲ್ಲಿ ಅದು ತುಂಬಲ್ಪಡುತ್ತಿದೆ. ಆ ಸ್ವಾಧಿಷ್ಠಾನ ಚಕ್ರದಿಂದ ಬಂದ ಶಕ್ತಿಯು ನಿಮ್ಮ ದೇಹದ ಕಣ ಕಣವನ್ನು ಶುದ್ಧಿ ಮಾಡುತ್ತಿದೆ ಮತ್ತು ಶಕ್ತಿವಂತವಾಗಿ ಮಾಡುತ್ತಿದೆ ಎಂದು ಭಾವಿಸಿ.
ನಿಮ್ಮ ದೇಹದ ತುಂಬ ಆರೆಂಜ್ ಬಣ್ಣದ ಬಾಲ್ನಿಂದ ಬಂದ ಶಕ್ತಿ ಹರಿಯುತ್ತಿದೆ ಎಂದು ಮನದಲ್ಲಿ ಭಾವಿಸಿ. ನಿಮ್ಮ ಹೊಕ್ಕಳಿನಿಂದ 2 ಇಂಚ್ ಕೆಳಭಾಗದಲ್ಲಿ ಇರುವ ಆ ಸ್ವಾಧಿಷ್ಠಾನ ಚಕ್ರದ ಜಾಗದಲ್ಲಿ ಇರುವ ಆರೆಂಜ್ ಬಣ್ಣದ ಬಾಲ್ ಅತ್ಯಂತ ಶಕ್ತಿವಂತ, ಅತ್ಯಂತ ಪ್ರಕಾಶವಂತ ಎನರ್ಜಿಯಿಂದ ತುಂಬಿದೆ. ಅದು ಆ ಶಕ್ತಿಶಾಲಿ ಕಿರಣಗಳನ್ನು ನಿಮ್ಮ ದೇಹದ ಇತರ ಎಲ್ಲಾ ಭಾಗಕ್ಕೂ ಕಳುಹಿಸಿ ನಿಮ್ಮ ದೇಹದಲ್ಲಿ ಆ ವಿಶ್ವ ಚೈತನ್ಯವನ್ನು ತುಂಬುತ್ತಿದೆ ಎಂದು ಭಾವಿಸಿ. ಸ್ವಾಧಿಷ್ಠಾನ ಚಕ್ರದಲ್ಲಿ ತಿರುಗುತ್ತಾ ಇರುವ ಆರೆಂಜ್ ಬಣ್ಣದ ಚಕ್ರದ ಕಾಂತಿಯ ಪ್ರಭಾವಕ್ಕೆ ನಿಮಗೆ ಹೊಕ್ಕಳಿನ ಕೆಳಭಾಗದಲ್ಲಿ ಬಿಸಿಯ ಅನುಭವವೂ ಆಗುತ್ತದೆ. ನೀವು ಉಸಿರನ್ನು ಹೊರಗೆ ಬಿಡುವಾಗ ಆ ಬಿಸಿಯಾದ ಗಾಳಿಯನ್ನು ಹೊರಗೆ ಬಿಟ್ಟು ಉಸಿರನ್ನು ಒಳಗೆ ತೆಗೆದುಕೊಳ್ಳುವಾಗ ಪ್ರಕೃತಿಯ ಆ ಶಕ್ತಿ ನಿಮ್ಮ ದೇಹದೊಳಗೆ ಹರಿದಂತೆ ಆ ವಿಶ್ವಶಕ್ತಿ ನಿಮ್ಮ ಸ್ವಾಧಿಷ್ಠಾನ ಚಕ್ರವನ್ನು ಮತ್ತಷ್ಟು ಶಕ್ತಿವಂತವಾಗಿ ಮಾಡಿದಂತೆ ಮನದಲ್ಲಿ ಭಾವಿಸಿ. ಆ ಸ್ವಾಧಿಷ್ಠಾನ ಚಕ್ರದಿಂದ ಬಂದ ಆ ಎನರ್ಜಿ ನಿಮ್ಮ ದೇಹದಲ್ಲಿ ಎಲ್ಲ ಕಡೆ ಹರಿಯುತ್ತಾ ಇದೆ. ನಿಮ್ಮ ತಲೆಯಿಂದ ಪಾದದವರೆಗೆ ಆ ಸ್ವಾಧಿಷ್ಠಾನ ಚಕ್ರದ ಎನರ್ಜಿ ಹರಿಯುತ್ತಾ ಇದೆ. ನೀವು ಉಸಿರು ಹೊರಗೆ ಬಿಡುವಾಗ ನಿಮ್ಮ ಒಳಗೆ ಇರುವ ಬಿಸಿ ಗಾಳಿಯನ್ನು ಹೊರಹಾಕಿ. ಉಸಿರನ್ನು ಒಳಗೆ ತೆಗೆದುಕೊಳ್ಳುವಾಗ ಪ್ರಕೃತಿಯಲ್ಲಿ ಇರುವ ಆ ಫ್ರೆಶ್ ಎನರ್ಜಿಯನ್ನು ನಿಮ್ಮ ದೇಹದೊಳಗೆ ತೆಗೆದುಕೊಳ್ಳಿ. ಈಗ ನಿಮ್ಮ ದೇಹವೆಲ್ಲ ಆ ಸ್ವಾಧಿಷ್ಠಾನ ಚಕ್ರದ ಆರೆಂಜ್ ಕಲರ್ ಎನರ್ಜಿಯಿಂದ ತುಂಬಿರುವಂತೆ ಭಾವಿಸಿ. ಈಗ ನಿಮ್ಮ ದೇಹದ ಪ್ರತಿ ಕಣವು ಆರೆಂಜ್ ಕಲರ್ನಿಂದ ತುಂಬಿದೆ ಎಂದು ಭಾವಿಸಿ. ಸ್ವಾಧಿಷ್ಠಾನ ಚಕ್ರದ ಸ್ಥಳದಲ್ಲಿ ಒಂದು ಆರೆಂಜ್ ಕಲರ್ ಬಾಲ್ ತುಂಬಾ ಶಕ್ತಿವಂತವಾಗಿ ಪ್ರಕಾಶವಂತವಾಗಿ ತಿರುಗುತ್ತಾ ಇದೆ. ಆ ತಿರುಗುತ್ತಿರುವ ಬಾಲ್ನಿಂದ ಎನರ್ಜಿ ನಿಮ್ಮ ದೇಹದ ತುಂಬಾ ಹರಿಯಲ್ಪಡುತ್ತಿದೆ.
ನಿಮ್ಮ ಸಂಪೂರ್ಣ ಗಮನವನ್ನು ಆ ಆರೆಂಜ್ ಕಲರ್ ಬಾಲ್ ಮೇಲೆ ಇರಿಸಿ, ನಿಮ್ಮ ಗಮನವನ್ನು ಆ ಸ್ವಾಧಿಷ್ಠಾನ ಚಕ್ರದ ಮೇಲೆ ಇರಿಸಿ. ಆ ಸ್ವಾಧಿಷ್ಠಾನ ಚಕ್ರದ ಬೀಜ ಮಂತ್ರವನ್ನು ಈಗ ನಾವು ಹೇಳೋಣ. ಈ ಮಂತ್ರವನ್ನು ನೀವು ಹೇಳುವಾಗ ನಿಮ್ಮ ದೇಹದಲ್ಲಿ ಆ ಮಂತ್ರ ಸೃಷ್ಟಿ ಮಾಡುವ ವೈಬ್ರೇಷನ್ ಮತ್ತು ಆ ವೈಬ್ರೇಷನ್ ಇಂದ ಬರುವ ಆ ಶಕ್ತಿಯ ತರಂಗವನ್ನು ಗಮನಿಸಿ. ಈಗ ಮಂತ್ರವನ್ನು ನನ್ನ ಜೊತೆ ನೀವು ಹೇಳುತ್ತಾ ಆ ಸ್ವಾಧಿಷ್ಠಾನ ಚಕ್ರದಲ್ಲಿ ಆಗುವ ವೈಬ್ರೇಷನ್ ಅನ್ನು ಫೀಲ್ ಆಗಿ ಸ್ನೇಹಿತರೆ. ಈ ಸ್ವಾಧಿಷ್ಠಾನ ಚಕ್ರದ ಬೀಜ ಮಂತ್ರ ವಂ. ನಿಮ್ಮ ಗಮನವನ್ನು ಸ್ವಾಧಿಷ್ಠಾನ ಚಕ್ರದಲ್ಲಿ ಇರಿಸಿ ಈ ಮಂತ್ರವನ್ನು 5 ಬಾರಿ ಹೇಳೋಣ. ನೀವು ನನ್ನ ಜೊತೆ ಜೋರಾಗಿ ಹೇಳಿ.
ವಂ. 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 ವಂ.
ಈಗ ನಿಮ್ಮ ಗಮನವನ್ನು ಸ್ವಾಧಿಷ್ಠಾನ ಚಕ್ರದಲ್ಲಿ ಇರಿಸಿ ಈ ಮಂತ್ರವನ್ನು ಇನ್ನೂ ಸ್ವಲ್ಪ ಜೋರಾಗಿ ಮತ್ತು ದೀರ್ಘವಾಗಿ ಮತ್ತೆ 5 ಬಾರಿ ಹೇಳೋಣ. ನೀವು ನನ್ನ ಜೊತೆ ಆ ಬೀಜ ಮಂತ್ರವನ್ನು ಹೇಳಿ ಮತ್ತು ಆ ಬೀಜ ಮಂತ್ರವನ್ನು ಹೇಳುವಾಗ ಆ ಸ್ವಾಧಿಷ್ಠಾನ ಚಕ್ರದಿಂದ ಬರುವ ವೈಬ್ರೇಷನ್ ಅನ್ನು ಗಮನಿಸುತ್ತಾ ಆ ಬೀಜ ಮಂತ್ರವನ್ನು ಮತ್ತೊಮ್ಮೆ 5 ಬಾರಿ ಹೇಳೋಣ.
ವಂ. ವಂ. ವಂ.
Vam. Vam.
ಈಗ ನಾವು ಅದೇ ಮಂತ್ರವನ್ನು ಮೃದುವಾಗಿ ಹೇಳೋಣ. ಮಂತ್ರ ಹೇಳುವಾಗ ಮೃದುವಾಗಿ ಮತ್ತು ದೀರ್ಘವಾಗಿ ಹೇಳಿ. ಈಗ ಆ ಮಂತ್ರವನ್ನು ಮೃದುವಾಗಿ ಮತ್ತೆ 3 ಬಾರಿ ಹೇಳೋಣ.
Vam. Vam. Vam.
ಈಗ ನಿಮ್ಮ ಸ್ವಾಧಿಷ್ಠಾನ ಚಕ್ರದಲ್ಲಿ ಇರುವ ಆ ಎನರ್ಜಿ ನಿಮ್ಮ ದೇಹದ ತುಂಬ ಹರಿದಂತೆ ಭಾವಿಸಿ. ಈಗ ಮತ್ತೆ 2 ಬಾರಿ ಆ ಮಂತ್ರವನ್ನು ಹೇಳುತ್ತಾ ಆ ಸ್ವಾಧಿಷ್ಠಾನ ಚಕ್ರದಿಂದ ಬಂದ ಎನರ್ಜಿ ನಿಮ್ಮ ದೇಹದ ತುಂಬ ಹರಿದಂತೆ ಭಾವಿಸುತ್ತಾ ಈಗ 2 ಬಾರಿ ಆ ಮಂತ್ರವನ್ನು ಹೇಳೋಣ.
Vam. Vam.
ಈಗ ನಿಮ್ಮ ದೇಹ ಸ್ವಾಧಿಷ್ಠಾನ ಚಕ್ರದ ಶಕ್ತಿಯಿಂದ ತುಂಬಿದೆ. ಆ ಶಕ್ತಿಯು ನಿಮ್ಮ ದೇಹವನ್ನು ಸೇರಿ ನಿಮ್ಮ ದೇಹದ ಕಣ ಕಣವನ್ನು ಚೈತನ್ಯವಂತವಾಗಿ ಮಾಡಿದೆ.
ಆ ಶಕ್ತಿಯನ್ನು ನೀವು ಈಗ ನಿಮ್ಮ ದೇಹದಲ್ಲಿ ಫೀಲ್ ಮಾಡಿಕೊಳ್ಳಿ. ಈಗ ನಿಮ್ಮ ಗಮನವನ್ನು ಸ್ವಾಧಿಷ್ಠಾನ ಚಕ್ರದ ಮೇಲೆ ಇರಿಸಿ ಮತ್ತೊಮ್ಮೆ ಸ್ವಾಧಿಷ್ಠಾನ ಚಕ್ರದ ದೃಢೀಕರಣವನ್ನು ನಿಮ್ಮ ಮನಸ್ಸಿನಲ್ಲಿ ಹೇಳಿಕೊಳ್ಳಿ. ದೃಢೀಕರಣಗಳು. ನನ್ನನ್ನು ನಾನು ಪ್ರೀತಿಸುತ್ತೇನೆ. ನನ್ನಲ್ಲಿ ಪೂರ್ಣತೆ ಇದೆ. ನಾನು ಸೃಜನಶೀಲ ವ್ಯಕ್ತಿ. ನಾನು ಹೇಗೆ ಇದ್ದೇನೋ ಹಾಗೆಯೇ ನನ್ನನ್ನು ನಾನು ಪ್ರೀತಿಸುತ್ತೇನೆ. ನಾನು ನನ್ನ ದೇಹವನ್ನು ಪ್ರೀತಿಸುತ್ತೇನೆ. ನಾನು ನನ್ನ ದೇಹವನ್ನು ಗೌರವಿಸುತ್ತೇನೆ. ನನ್ನ ಭಾವನೆಗಳನ್ನು ನಾನು ನಂಬುತ್ತೇನೆ. ನಾನು ಕೋಮಲ ಸ್ವಭಾವದ ವ್ಯಕ್ತಿ. ನನ್ನಲ್ಲಿ ಆತ್ಮೀಯತೆ ಇದೆ. ನಾನು ಸಂತೋಷವನ್ನು ಅನುಭವಿಸಲು ಅರ್ಹನಿದ್ದೇನೆ. ನನ್ನಲ್ಲಿ ಇಂದ್ರಿಯಗಳ ಆರೋಗ್ಯ ತುಂಬಾ ಚೆನ್ನಾಗಿದೆ. ನನ್ನ ದೇಹವು ಶಕ್ತಿವಂತ ಮತ್ತು ಆರೋಗ್ಯವಂತವಾಗಿದೆ. ನಾನು ಸಂತೋಷ ಮತ್ತು ಸುಖವನ್ನು ಅನುಭವಿಸಲು ಮುಕ್ತನಾಗಿದ್ದೇನೆ. ಈಗ ನನ್ನ ದೇಹ ಪೂರ್ತಿ ಎನರ್ಜಿಯಿಂದ ತುಂಬಿದೆ. ನಿಮ್ಮ ದೇಹದಲ್ಲಿ ತುಂಬಿದ ಆ ಸ್ವಾಧಿಷ್ಠಾನ ಚಕ್ರದ ಎನರ್ಜಿ ನಿಮ್ಮ ದೇಹವೆಲ್ಲ ತುಂಬಿ ಅದು ಆ ಯೂನಿವರ್ಸ್ನಲ್ಲಿಯೂ ಹರಿಯಲ್ಪಡುತ್ತಿದೆ ಎಂದು ಮನದಲ್ಲಿ ಭಾವಿಸಿ. ಈಗ ನೀವು ನಿಮ್ಮ ಮುಖದಲ್ಲಿ ಆ ಆನಂದದ ನಗುವಿನ ಜೊತೆ ನಿಮ್ಮ ಎರಡೂ ಕೈಗಳನ್ನು ಉಜ್ಜಿಕೊಳ್ಳಿ. ನಿಮ್ಮ ಕಣ್ಣುಗಳ ಮೇಲೆ ಇರಿಸಿ.
ಮತ್ತೊಮ್ಮೆ ನಿಮ್ಮ ಕೈಗಳನ್ನು ಉಜ್ಜಿಕೊಳ್ಳಿ. ನಿಮ್ಮ ಕಣ್ಣುಗಳ ಮೇಲೆ ಇರಿಸಿ. ಈಗ ಇನ್ನೊಮ್ಮೆ ನಿಮ್ಮ ಕೈಗಳನ್ನು ಉಜ್ಜಿಕೊಳ್ಳಿ. ನಿಮ್ಮ ಕಣ್ಣುಗಳ ಮೇಲೆ ಇರಿಸಿ. ನೀವು ತುಂಬಾ ಶಕ್ತಿವಂತವಾದ, ಆರೋಗ್ಯವಂತವಾದ ವ್ಯಕ್ತಿ. ನೀವು ತುಂಬಾ ಚೆನ್ನಾಗಿ ಇದ್ದೀರಿ. ನಿಮ್ಮಲ್ಲಿ ಪೂರ್ಣತೆ ಇದೆ. ಈಗ ನಿಧಾನವಾಗಿ ನಿಮ್ಮ ಕಣ್ಣಿನ ಮೇಲೆ ಇರುವ ಕೈಗಳನ್ನು ತೆಗೆದು ನಿಧಾನವಾಗಿ ನಿಮ್ಮ ಕಣ್ಣುಗಳನ್ನು ತೆರೆಯಿರಿ. ಈಗ ನೀವು ಧ್ಯಾನದಿಂದ ವಿರಮಿಸಿ ಸ್ನೇಹಿತರೆ. ಫ್ರೆಂಡ್ಸ್, ಇದು ಸ್ವಾಧಿಷ್ಠಾನ ಚಕ್ರದ ಧ್ಯಾನ. ಈ ಸ್ವಾಧಿಷ್ಠಾನ ಚಕ್ರ ಅನ್ಬ್ಲಾಕ್ ಮಾಡಿದರೆ ನಿಮ್ಮ ಮನಸ್ಸು ಮತ್ತು ದೇಹದ ಆರೋಗ್ಯದಲ್ಲಿ ಬಹಳ ಉತ್ತಮ ಬದಲಾವಣೆ ಆಗುತ್ತವೆ. ಈ ಸ್ವಾಧಿಷ್ಠಾನ ಚಕ್ರದ ಧ್ಯಾನದ ವಿಡಿಯೋ ನಿಮ್ಮ ಫ್ರೆಂಡ್ಸ್ ಮತ್ತು ಆಪ್ತರಿಗೂ ಶೇರ್ ಮಾಡಿ. ಅವರಿಗೂ ನೀವು ಈ ಸ್ವಾಧಿಷ್ಠಾನ ಚಕ್ರದ ಧ್ಯಾನ ಮಾಡಲು ಸಹಾಯ ಮಾಡಿ ಎಂದು ಹೇಳುತ್ತಾ ಈ ಧ್ಯಾನದ ವಿಡಿಯೋ ಮುಗಿಸುತ್ತಿದ್ದೇನೆ. ಧನ್ಯವಾದಗಳು ಸ್ನೇಹಿತರೆ. ಇಂತಿ ನಿಮ್ಮ GCV.